ಚಿಕ್ಕಮಗಳೂರು ತಾಲೂಕು ಕರ್ತಿಕೆರೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಆರ್.ಎಲ್ ಭಾಗ್ಯ ಶ್ರೀನಿವಾಸ್ ಅವಿರೋಧ ಆಯ್ಕೆಯಾದರು. ಇಂದು ಕರ್ತಿಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲು ಸಮಯ ನಿಗದಿಪಡಿಸಲಾಗಿತ್ತು. ಭಾಗ್ಯ ಆರ್ಎಲ್ ಶ್ರೀನಿವಾಸ್ ಅವರು ನಾಮಪತ್ರ ಸಲ್ಲಿಸಿದ್ದು, ಯಾವುದೇ ನಾಮಪತ್ರ ಸಲ್ಲಿಕೆಯಾಗದ ಕಾರಣ ನೂತನ ಅಧ್ಯಕ್ಷರಾಗಿ ಭಾಗ್ಯ ಆರ್ಎಲ್ ಶ್ರೀನಿವಾಸ್ ಅವರು ಅವಿರೋಧ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿಯಾಗಿದ್ದ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ರಂಗನಾಥ್ ಘೋಷಿಸಿದರು. ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಮಾಜಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಕೋಟೆ ರಂಗನಾಥ್ ಅವರು, ಬಿಜೆಪಿಯ ಹದಿನಾರು ಸದಸ್ಯರು ಒಟ್ಟಿಗೆ ಸಭೆ ನಡೆಸಿ ಅವಧಿ ಹಂಚಿಕೆ ಮಾಡಿದ್ದು, ಅದರಂತೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಬಿಜೆಪಿ ಸದಸ್ಯರು ಪಂಚಾಯಿತಿಯ ಅಧಿಕಾರ ಹಿಡಿಯುತ್ತಿದ್ದಾರೆ ಎಂದರು. ನೂತನ ಅಧ್ಯಕ್ಷರು ಸಿಕ್ಕಿರುವ ತಮ್ಮ ಅಧಿಕಾರದಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳ ಅಭಿವೃದ್ಧಿಗೆ ಶ್ರಮಿಸಿ ಎಂದು ಶುಭ ಹಾರೈಸಿದರು.
ಅದೇ ರೀತಿ ಮಾತಿನ ಪ್ರಕಾರ ಈ ಪಂಚಾಯತ್ಗೆಲ್ಲಿ ನಡ್ಕೊಂಡು ಹೋಗಿದೆ, ಉಳಿಸ್ಕೊಂಡಿದ್ದಾರೆ. ಇದು ಇವತ್ತು ಕರ್ತಿಕೆರೆ ಪಂಚಾಯತ್ಗೆ ಅಂದರೆ ತುಂಬ ಹೆಮ್ಮೆಯಿಂದ ನಾವು ಎಲ್ಲೋದ್ರೂ ಹೇಳ್ಬೇಕಾಗತ್ತೆ. ಯಾಕೆ ಅಂತಂದರೆ ಕೆಲವು ಸಂದರ್ಭದಲ್ಲಿ ಒಬ್ಬರು ರಾಜೀನಾಮೆ ಕೊಡೋದು, ಒಬ್ಬರು ಕೊ ವಾಪಸ್ ತೆಗೆಯೋದು, ಒಬ್ಬರು ಕೊಡಲ್ಲ, ಈ ಥರ ಮಾಡಿದ್ದು ಅಂತಂದರೆ ಯಾರೋ ಒಬ್ಬರು ಮಾಡಿದರು ಆ ಪಂಚಾಯತ್ಗೆಲ್ಲಿ. ಅದು ಸಮಸ್ಯೆಗಳು ದೇವಸ್ಥಾನಕ್ಕೆಲ್ಲ ಹೋಗಿ ಎಲ್ಲ ಒಂದು ತೀರ್ಮಾನನ ಮಾಡ್ಕೊಂಬಂದಿದ್ರು. ಅದ್ರಲ್ಲಿ ಒಬ್ರು ಯಾರೋ ಒಂದು ಸ್ವಲ್ಪ ದಿವಸ ಮಿಸ್ ಮಾಡಿದ್ದು ಬಿಟ್ಟರೆ ಬಾಕಿ ಅಂತ ಇಪ್ಪತ್ತೈದು ವರ್ಷದಲ್ಲಿ ಯಾರೂ ಇವತ್ತಿನವರೆಗೂ ಮಾತಿಗೆ ಅಂತೇಳಿ ಕದ್ದಿಲ್ಲ, ಒಂದು ಇದಾಗಿಲ್ಲ. ಆ ರೀತಿ ನಡೆದಿದೆ, ಒಂದು ಇದಾಗಿದೆ. ಹಂಗಾಗಿ ಕರ್ತಿಕೆರೆ ಪಂಚಾಯತ್ಗೆಲ್ಲಿ ಬರೋ ಅಂಥ ಇರೋ ಅಂಥ ಟೈಮಲ್ಲಿ ಒಳ್ಳೆ ಕೆಲಸವನ್ನು ಎಲ್ಲ ಹದಿನಾರು ಜನ ಸದಸ್ಯರು ಸೇರ್ಕೊಂಡು ಒಂದು ಇದು ಮಾಡ್ಕೊಂಡು ಪಂಚಾಯತ್ಗೆ ಒಳ್ಳೆ ಹೆಸರು ತರಲಿ, ಒಳ್ಳೆ ಕೆಲಸ ಮಾಡಲಿ. ಅವ್ರಿಗೆಲ್ಲ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಡೈರೆಕ್ಟ್ರುಗಳು ಯಾರು ಪಂಚಾಯತ್ಗೆ ನಂಬರ್ ಇದ್ದಾರೆ ಅವ್ರಿಗೆಲ್ಲ ಸಹಕಾರ ಕೊಟ್ಟು ಒಂದು ಇದು ಮಾಡಿಕೊಟ್ಟು ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ಅವರಿಗೆ ಸಹಕಾರ ಕೊಟ್ಟು ಒಂದು ಇದು ಮಾಡ್ಕೊಂಡು ಒಳ್ಳೆ ಕೆಲಸ ಮಾಡೋದಕ್ಕೆ ಅವ್ರಿಗೊಂದು ಅವಕಾಶ ಮಾಡಿಕೊಡ್ಲಿ ಒಂದು ಹೆಣ್ಮಕ್ಳಿಗೆ ಅಂತೇಳಿ ಹೇಳಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಕರ್ತಿಕೆರೆ ಪಂಚಾಯತಿಯ ಕಾರ್ಯಕರ್ತ.
ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಸೋಮಶೇಖರ್ ಮಾತನಾಡಿ, ಭಾಗ್ಯ ಶ್ರೀನಿವಾಸ್ ಅವರು ಅವಿರೋಧ ಆಯ್ಕೆಯಾಗಿರುವುದು ನೂತನ ಅಧ್ಯಕ್ಷರ ಅಧಿಕಾರದ ಸುವರ್ಣಾವಕಾಶವಾಗಿದೆ. ಉಪಾಧ್ಯಕ್ಷರು ಸದಸ್ಯರ ವಿಶ್ವಾಸದೊಂದಿಗೆ ಗ್ರಾಮಸ್ಥರ ಸಹಕಾರ ಪಡೆದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಶ್ರಮಿಸುವುದರ ಜೊತೆಗೆ ರಾಜಕೀಯವಾಗಿ ಬೆಳೆಯಲಿ ಎಂದು ಶುಭ ಕೋರಿದರು.
ಕರ್ತಿಕೆರೆ ಗ್ರಾಮ ಪಂಚಾಯತಿಗೆ ನೂತನವಾಗಿ ಭಾಗ್ಯ ಶ್ರೀನಿವಾಸ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ಅವಕಾಶ, ಸುವರ್ಣ ಅವಕಾಶ ಈ ಪಂಚಾಯತಿಗೆ ಭಾಗ್ಯ ಶ್ರೀನಿವಾಸ್ ಅವರಿಗೆ ಸಿಕ್ಕಿದೆ. ಈ ಒಂದು ಸಂದರ್ಭದಲ್ಲಿ ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಹಾಗೂ ಈ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಊರಿನವರ ಸಹಕಾರವನ್ನು ತಗೊಂಡು ಒಂದು ಒಳ್ಳೆಯ ಹೆಸರನ್ನು ಪಡೆಯುವ ಮುಖಾಂತರವಾಗಿ ರಾಜಕೀಯದಲ್ಲಿ ಅವರು ಒಂದು ಭದ್ರವಾದ ಬುನಾದಿಗೆ ಮುಂದೋಗಲಿ, ಅದರ ಜೊತೆಗೆ ಈ ಪಂಚಾಯಿತಿ ಅಭಿವೃದ್ಧಿ ಪಥದಲ್ಲಿ ಹೋಗಲಿಕ್ಕೆ ಅವರ ಸಹಕಾರ ಹೆಚ್ಚಿನದಾಗಿರಲಿ, ಒಳ್ಳೆಯದಾಗಿ ನಡ್ಕೊಂಡು ಹೋಗಲಿ, ಒಳ್ಳೆಯ ಹೆಸರು ಬರಲಿ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲೂ ಸಹಿತ ಈಗ ಹೆಂಗೆ ಹೊಂದಾಣಿಕೆಯಿಂದ ಎಲ್ಲ ಸದಸ್ಯರು ಒಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗ್ತಾರೋ ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲೂ ಕೆಲಸ ಮಾಡಿ ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಊರಿನ ಏನು ದೀಪ, ವಿದ್ಯುತ್ ದೀಪ ಇರ್ಬೋದು, ಕ್ಲೀನಿಂಗ್ ಇರ್ಬೋದು, ಈ ಸ್ವತ್ತು ಮಾಡಿಕೊಡೋದಿರ್ಬೋದು, ಏನು ಪಂಚಾಯತಿಯಿಂದ ಆಗೋ ಕೆಲಸಗಳನ್ನು ಎಲ್ಲ ಜನಗಳಿಗೂ ತಲುಪಿಸುವಂಥ ಆಗಲಿ.
ಬಿಜೆಪಿ ಮುಖಂಡ ಕೆಪಿ ವೆಂಕಟೇಶ್ ಮಾತನಾಡಿ, ಜನರ ಕಷ್ಟಗಳಿಗೆ ಸ್ಪಂದಿಸುವುದೇ ಗ್ರಾಮ ಪಂಚಾಯಿತಿ ಸದಸ್ಯನ ಜವಾಬ್ದಾರಿ ಮತ್ತು ಕರ್ತವ್ಯವಾಗಿದ್ದು, ಅದಕ್ಕೆ ಪಂಚಾಯತ್ ಮಟ್ಟದಲ್ಲಿ ಪರಿಹಾರ ಕಂಡುಕೊಳ್ಳಲು ಪ್ರಯತ್ನಿಸಬೇಕೆಂದು ತಿಳಿಸಿದರು.
ಆಗೋದು ಮತ್ತು ಪಂಚಾಯಿತಿ ಅಧ್ಯಕ್ಷರಾಗೋದು ಭಾಳ ಕ್ರಿಟಿಕಲ್ ಆಗಿ ಚುನಾವಣೆ ನಡೆದಾಗ ಪಂಚಾಯಿತಿನಲ್ಲಿ ಗೆಲ್ಲಲಿಕ್ಕೆ ಭಾಳ ಕಷ್ಟಪಡಬೇಕು. ಬಟ್ ಜನ ಓಟ್ ಹಾಕೋದು ಊರಿನಲ್ಲಿ ನಮಗೆ ಮೊದಲನೇದಾಗಿ ಏನಾಗಲಿ ಅಂತಂದರೆ ಸ್ವಚ್ಛತೆ ಆಗಲಿ, ಲೈಟ್ ವ್ಯವಸ್ಥೆ ಇರಲಿ, ಈ ನಮ್ಮ ಏನು ಕಷ್ಟ ಸುಖಗಳಿಗೆ ಹತ್ತಿರದಲ್ಲೇ ಇರ್ತಾರೆ, ಭಾಗಿಯಾಗಲಿ ಅನ್ನೋ ಉದ್ದೇಶದಲ್ಲಿ. ಬಹುಶಃ ನಮ್ಮ ಆಕ್ಟಿವಿಟೀಸ್ ಮೇಲೆ ಅದು ಡಿಫ್ರೆಂಟ್ ಆಗುತ್ತೆ. ನಾವು ಜನಗಳಿಗೆ ಹತ್ರ ಸಿಗೋರು ನಾವೇ, ಅವ್ರು ಯಾವುದೇ ಕಷ್ಟ ಆಗಲಿ ಹತ್ರ ಸಿಗೋರು ನಾವೇ. ನಮ್ಮ ಹತ್ರ ಬಂದು ಕಷ್ಟನ ಹೇಳ್ಕೊಂತಾರೆ, ಕಷ್ಟನ ಹೇಳ್ಕೊಂಡಾಗ ನಮ್ಮ ಹತ್ರ ಯಾವ ರೀತಿಯಲ್ಲಿ ಪರಿಹಾರ ಕೊಡ್ಲಿಕ್ಕೆ ಸಾಧ್ಯನಾ ಪಂಚಾಯತಿನಲ್ಲಿ, ಆ ರೀತಿಯಲ್ಲಿ ಪಂಚಾಯತಿ ಮೂಲಕ ಪರಿಹಾರ ಕೊಡಿಸ್ಬೇಕು. ಬಹುಶಃ ನಮಗೆ ಮೇಲ್ಪಟ್ಟಂಥ ಕಾರ್ಯ ಮಾಡಬೇಕು ಅಂತ ಇದ್ದಾಗ, ಕೆಲಸ ಮಾಡಬೇಕಂತ ಇದ್ದಾಗ ನಮ್ಮ ದೊಡ್ಡವ್ರ ಗಮನಕ್ಕೆ ತಂದು ಕೆಲಸವನ್ನು ಮಾಡಬೇಕಾಗ್ತದೆ. ಎಲ್ಲರೂ ನಮ್ಮ ಪಂಚಾಯಿತಿ ಯಾರು ಯಾವಾಗಿಂದ ಭಾರತೀಯ ಜನತಾ ಪಕ್ಷ ಅಧಿಕಾರ ಹಿಡಿದೋ ಅವಾಗಿಂದ ಭಾಳ ಹೊಂದಾಣಿಕೆಯಾಗಿ ಸುಧಾರಣೆ ಆಗಿ ಎಲ್ಲ ಇಡೀ ಎಂಟಳ್ಳಿನೂ ಕೂಡ ವಿಶ್ವಾಸಕ್ಕೆ ತಗೊಂಡು, ಮೆಂಬರ್ಗಳ್ನ ವಿಶ್ವಾಸಕ್ಕೆ ತಗೊಂಡು, ಇಲ್ಲಿ ನಮ್ಮ ಪ್ರಮುಖರನ್ನ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತಗೊಂಡು ಮುಂದೆ ಹೋಗ್ತಿರೋ ಗ್ರಾಮ ಪಂಚಾಯತಿ ಯಾವುದಪ್ಪ ಅಂದ್ರೆ ನಮ್ಮ ಕರ್ತಿಕೆರೆ ಗ್ರಾಮ ಪಂಚಾಯತಿ. ಹಾಗಾಗಿ ನಾವು ನೂತನ ಅಧ್ಯಕ್ಷರಿಗೆ ಹೇಳೋದಿಚ್ಛೆ, ನಿಮ್ಮ ಕಾರ್ಯವ್ಯಾಪ್ತಿ ಎಲ್ಲಿವರೆಗೆ ಇರ್ತದೋ ಅಲ್ಲಿವರೆಗೆ ಒಳ್ಳೆಯ ಕೆಲಸವನ್ನು ಮಾಡಿ, ಪಕ್ಷ ಏನು ಸಂದೇಶವನ್ನು ಕೊಡುತ್ತೋ ಆ ಸಂದೇಶ ಒಳ್ಳೆಯ ಸಂದೇಶವನ್ನು ನೀವು ಮುಂದುವರಿಸಿ.
ಆಶಯಗಳು. ಈ ದಿನ ನಾನು ಇಷ್ಟು ಈ ಒಂದು ಸ್ಥಾನ ನನಗೆ ಸಿಕ್ಕಿದೆ, ನಾನು ನಿಮ್ಮ ಎದುರುಗಡೆ ನಿಂತ್ಕೊಂಡು ಮಾತಾಡ್ತಿದ್ದೀನಿ ಅಂತಂದರೆ ನನ್ನ ಕರ್ತಿಕೆರೆ ಎಲ್ಲ ಜನತೆ ಅವರಿಗೆ ನಾನು ಮೊದಲು ತುಂಬ ಥ್ಯಾಂಕ್ಸನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ಸಮಯದಲ್ಲಿ ಎಲ್ಲ ಅಧ್ಯಕ್ಷತೆಯಲ್ಲೂ ಇದ್ದಾರೆ, ಆದರೆ ನನ್ನ ಅಧ್ಯ ಅಧ್ಯಕ್ಷತೆಯಲ್ಲೇ ನಮ್ಮ ವೆಂಕಟೇಶ್ ವೆಂಕಟ ಶೆಟ್ಟರಿಲ್ಲ. ಆದರೆ ಅವರಿಗೆ ನನ್ನ ನಮನಗಳ ಜೊತೆಗೆ ನನ್ನ ವಂದನೆಗಳನ್ನು ಸಲ್ಲಿಸ್ತೀನಿ. ಅವ್ರು ಇರಬೇಕಾಗಿತ್ತು, ಇಲ್ಲ ನಮ್ಮ ಊರಿನ ದೇವರು ಅವರು ಅಂತ ಹೇಳಿದ್ರು, ಎಷ್ಟು ಹೇಳಿದ್ರು ಅವರು ತಪ್ಪಾಗಲಾರ್ದು. ಈ ಒಂದು ಸ್ಥಾನ, ಈ ಒಂದು ಇದರಲ್ಲಿ, ಈ ಒಂದು ಸಿಚುವೇಶನ್ನಲ್ಲಿ ನಾನು ಅವ್ರನ್ನ ನೆನೆಸ್ಕೊಳ್ಳೋಕ್ಕೆ ತುಂಬ ಇಷ್ಟಪಡ್ತೀನಿ. ಮತ್ತು ಪಕ್ಷದಿಂದ ಎಲ್ಲ ಮುಖಂಡರುಗಳು ಹಾಜರಿದ್ದೀರಿ, ಅವರಿಗೂ ಸಮೇತ ತುಂಬ thanks. ಮತ್ತು ನಮ್ಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾದಂಥ ಪ್ರೇಮ ಮೇಡವ್ರಿಗೂ ಪ್ರೇಮ ಮೇಡಮವ್ರಿಗೂ ಮತ್ತು ಸರ್ವ ಸದಸ್ಯರುಗಳಿಗೂ ಮತ್ತು ಸಿಬ್ಬಂದಿ ವರ್ಗದವರಿಗೂ ಸಮೇತ ತುಂಬ thanks. ಸ್ಥಾನ ನನಗೆ ಸಿಕ್ಕಿದೆ, ಅದನ್ನು ನಾನು ಒಳ್ಳೆಯದಾಗಿ ಉಪಯೋಗಿಸ್ಕೊಂಡು ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಊರಿನಲ್ಲಿ ಯಾವುದೇ ಥರದ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೂ ಅದನ್ನು ನೆರವೇರಿಸ್ಕೊಂಡು ಜನಕ್ಕೆ ಜನ ಜೊತೆ ನಾನು ಸ್ಪಂದಿಸ್ತಾ ನನ್ನ ಅಧ್ಯಕ್ಷ ಸ್ಥಾನವನ್ನು ಮುಂದುರ್ ಮುಂದುವರಿಸಿಕೊಂಡು ನನ್ನ ಅಧ್ಯಕ್ಷತೆ ಜೊತೆಗೆ ಯಾವುದೇ ಥರದ ಒಂದು ಕಳಂಕ ಬರದೆ ನಾನು ಕೆಲಸ ಕಾರ್ಯಗಳನ್ನು ನಡೆಸ್ಕೊಂಡು ಹೋಗ್ತಾ ಅಂತ.